ಬದುಕಿಸಬೇಕು. ನೀವು ಬದುಕಿಸದೇ ಇದ್ರೆ ನಾನು ಪ್ರಾಣ ಕೊಡುತ್ತೇನೆ.
ರೈತರಿಗೆ ವಂಚನೆ ಮಾಡುತ್ತಿರುವ ಕಾರ್ಖಾನೆಗೆ ಧಿಕ್ಕಾರ. ರೈತರಿಗೆ ಕೆಂಗಣ್ಣಿಗೆ ಗುರಿ ಮಾಡುತ್ತಿರುವ ಕಾರ್ಖಾನೆಗೆ ಧಿಕ್ಕಾರ. ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಕಿರಣ್ಗೆ ಧಿಕ್ಕಾರ. ಎಲ್ಲರೂ ಈ ಕಡೆ ಬರ್ಬೇಕಾಗಿ ವಿನಂತಿ. ಅಣ್ಣ, ಬರ್ರಿ ಅಣ್ಣ, ಅಣ್ಣಾಜಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ, ಎಲ್ಲರೂ ಕೂಡ ಬರ್ರಿ.
ಬದುಕಿಸಬೇಕು. ನೀವು ಬದುಕಿಸದೇ ಇದ್ರೆ ನಾನು ಪ್ರಾಣ ಕೊಡುತ್ತೇನೆ. ನಾನು ಪ್ರಾಣ ಕೊಡುತ್ತೇನೆ. ಇವತ್ತು ನೀವೆಲ್ಲರೂ ಕಂಕಣಬದ್ಧರಾಗಿ ಹೋರಾಟ ಮಾಡೋಣ. ಇವತ್ತು ನಮ್ಮ ದೇಶಕ್ಕೆ ಏನು ಬಂದದ ಗಂಡಾಂತರಗಳು, ನಾನಾ ರೀತಿಯ ಗಂಡಾಂತರಗಳು, ಒಂದೇ ನಮೂನೆ ಗಂಡಾಂತರ ಅಲ್ಲ. ರೈತರ ಭೂಮಿಯನ್ನು ಕಬಳಿಸಿಕೊಳ್ತಕ್ಕಂಥ ಈ ಒಂದು ದುಷ್ಟ, ಈ ಒಂದು ವೃತ್ತಿಯನ್ನ ಇವತ್ತು ನಮ್ಮ ದೇಶದಲ್ಲಿ ಬರ್ಲಿಕ್ಕತ್ತಿದೆ. ಅದಕ್ಕಾಗಿ ನಾವೆಲ್ಲರೂ ದ್ವೇಷವನ್ನು ತೆಗೆದು ಸ್ನೇಹವನ್ನು ಬೆಳೆಸಿ ನಾವೆಲ್ಲರೂ ಬಂಧುಬದ್ಧರಾಗಿ, ಕಂಕಣಬದ್ಧರಾಗಿ ಒಗ್ಗೂಡಿಕೊಂಡು ನಾವು ಈ ದೇಶವನ್ನ ರಕ್ಷಣೆ ಮಾಡಬೇಕಾಗಿದೆ. ರಾಷ್ಟ್ರಕ್ಕಾಗಿ, ನಮ್ಮ ದೇಶಕ್ಕಾಗಿ ರೈತರು ಸದಾ ಸಿದ್ಧರಾಗಿ ನಿಂತುಕೊಂಡಿದ್ದಾರೆ. ಈ ರೈತರ ಬೆನ್ನೆಲುಬು ಇವತ್ತು ದುಡಿಲಿಕ್ಕತ್ತೀರಿ. ರೈತರಿಗಾಗಿ ನೀವು ಸದಾ ಸಿದ್ಧರಾಗಿ, ರೈತರಿಗಾಗಿ ನೀವು ಮೊದಲು ರೈತರು ಬದುಕಿಸಿ. ಇವತ್ತು ಏನೇನೋ ಕೂಡ ಕತ್ತೀರಿ. ಈಗ ದುಡಿಲಾರಂತ ಪರಿಸ್ಥಿತಿಯೊಳಗೆ ರೈತರ ಹತ್ರ ಒಂದು ಆರು ಸಿಗುತ್ತೆ. ರೈತರ ಪರಿಸ್ಥಿತಿ ಇಷ್ಟು ಗಂಭೀರ ಇದೆ, ಇದರ ಬಗ್ಗೆ ಯಾರು ಚಿಂತನೆ ಮಾಡ್ತಾ ಇಲ್ಲ. ಇವತ್ತು ಕೈ ಬಿದ್ದು ಕೂಲಿ ಕೊಟ್ಟು ಶ್ರಮ ಮಾಡುವಂತದ್ದು ಗ್ರಂಥ ಬರ್ತಿದ್ದೀನಿ. ಇವತ್ತು ಆ ಗ್ರಂಥವನ್ನ ಹೊರಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನೀವು ಬಂಧುಗಳೇ, ಇವತ್ತು ಯುವಕರೇ, ನೀವೆಲ್ಲರೂ ಕಂಕಣಬದ್ಧರಾಗಿರಿ. ನೀವು ಬಹಳ ಶೂರರಾಗಬೇಕು, ಧೀರರಾಗಬೇಕು. ಆದ್ರೆ ಅನ್ಯಾಯಕ್ಕಾಗಿ ಬೇಡ, ನ್ಯಾಯಕ್ಕಾಗಿ ನಾವು ಹೋರಾಡೋಣ, ನ್ಯಾಯಕ್ಕಾಗಿ ಪ್ರಾಣತ್ಯಾಗ ಮಾಡೋಣ. ಇವತ್ತು ಬಂದನವಾಡ ಚಿನ್ಮೀರಿ ಶ್ರೀಗಳು ಬಂದಾರ. ಮೊದಲು ನಮ್ಮ ಗುಡ್ಡದ ಶ್ರೀಗಳು ಇದನ್ನು ಪ್ರಾರಂಭ ಮಾಡ್ಯಾರ. ಇವತ್ತು ಬಂದನವಾಡ ಶ್ರೀಗಳು, ಚಿನ್ಮೀರಿ ಶ್ರೀಗಳು, ನಾನು ಊರನ್ನು ಮಾಡಿದವ, ಅವರು ಗುಡ್ಡದ ಮಾಡಿದವರು. ಇವತ್ತು ನಾ ಬಂದಿದ್ದೀನಿ, ಎದಕ್ಕೆ ಬಂದಿದ್ದೀನಿ ಅಂದ್ರೆ ಪ್ರಾಣ ಕೊಡಕ್ಕೆ ಬಂದೀನಿ. ಇವತ್ತು ನಮ್ಮ ನ್ಯಾಯ ಸಿಗುತ್ತದೆ, ನಾವು ಪ್ರಾಣ ಮಾತ್ರ ಇವತ್ತು ತ್ಯಾಗ ಮಾಡಕ್ಕೆ ಬಂದಿದ್ದೀನಿ. ಅದಕ್ಕಾಗಿ ಫ್ಯಾಕ್ಟ್ರಿಯವರು ಅಥವಾ DC ಅವರು ಬಂದು ಈಗಲೇ ನಮಗೆ ಉತ್ತರ ಕೊಡಬೇಕು. ಇದೇ ಬಿಸಿಲಿನೊಳಗೆ ಇಟ್ಟುಕೊಡ್ತೀನಿ, ಹೊರತು ನಮ್ಮ ನ್ಯಾಯ ಸಿಗುತ್ತನ ಮಾತ್ರ ನಾವು ಬಿಡೋದಿಲ್ಲ. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎತ್ತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ.
ಬೆಳೆ ಪರಿಹಾರ ಕೊಡಲ್ಲ ಏನಿಲ್ಲ. ಏನಾದ್ರು ಬೆಳೆ ತೊಗರಿ ಹಾಕಿ ನಾವು ಖಾತಾ ಎಲ್ಲ ಮಾಡಿದ್ರು ಪೂರ ಬೆಳೆ ಪರಿಹಾರ ಹಾಳಾಗಿದ್ದಾರೆ. ಇವರು ಹೇಳಿದ ಕೆಲಸ ಪ್ರಕಾರ ನಾವು ಮತ್ತೊಮ್ಮೆ ಮಾಡ್ತೇವೆ. ಪುನಃ ಇವ್ರು ಏನೋ ನಮ್ಗೆ ಸ್ಪಂದಿಸ್ತಿಲ್ಲ.